Hi everyone, welcome back to my mini vlog. ಇದು ಬಂದು Saturday evening mini vlog ಆಗಿರುತ್ತೆ. ಮಾರ್ನಿಂಗಿಂದ ಇವತ್ತು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಇತ್ತು, ಅದನ್ನೆಲ್ಲ ಮುಗಿಸಿ ಈಗ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಕ್ಲೀನಿಂಗ್ ಕೆಲಸ, ದೇವ್ರ ಮನೆ ಕ್ಲೀನಿಂಗ್ ಎಲ್ಲನೂ ಕೂಡ ಮುಗಿಸಿ ದೇವ್ರಿಗೆ ದೀಪನ ಹಚ್ಚುತ್ತಾ ಇದ್ದೀನಿ. ದೀಪ ಹಚ್ಬೇಕಾದ್ರೆ ನಾನು ಒಂದಷ್ಟು ಮಿಸ್ಟೇಕ್ಗಳನ್ನ ಮಾಡ್ತಾಯಿದ್ದೆ, ಅದೇ ರೀತಿ ನೀವು ಮಾಡ್ತಾ ಇರ್ತೀರ, ಕೆಲವರು ಮಾಡ್ತಾ ಇರ್ಬೋದು ಅಂಥೇಳಿ ನನಗೆ ಗೊತ್ತಿರೋಂಥ ಒಂದಷ್ಟು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದೀಪ ಹಚ್ಚಬೇಕಾದ್ರೆ ಯಾವಾಗಲೂ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಬತ್ತಿನ ಹಾಕಿ ಅದಾದಮೇಲೆ ಎಣ್ಣೆನ ಹಾಕ್ತೀವಿ. ನಾನು ಅದೇ ರೀತಿ ಮಾಡ್ತಾಯಿದ್ದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆದರೆ ದೀಪ ಹಚ್ಬೇಕಾದ್ರೆ ಫಸ್ಟು ಯಾವಾಗಲೂ ದೀಪಕ್ಕೆ ಎಣ್ಣೆನ ಹಾಕಿ ಅದಾದಮೇಲೆ ಬತ್ತಿನ ಹಾಕ್ಕೊಳ್ಬೇಕು. ಇದ್ರ ಜೊತೆಗೆ ಯಾವತ್ತೂ ಸಿಂಗಲ್ ಬತ್ತಿನೂ ಕೂಡ ಹಚ್ಚಬಾರ್ದು, ಅದು ಒಳ್ಳೆಯದಲ್ಲ. ನಾವು ಯಾವಾಗಲೂ ಜೋಡಿ ಬತ್ತಿನೇ ಹಚ್ಚಬೇಕು. ಹಾಗೆ ದೊಡ್ಡ ದೊಡ್ಡದು ದೀಪಾಲೆ ಕಂಬ ಎಲ್ಲ ಹಚ್ತೀವಲ್ಲ, ಆವಾಗಲೂ ಅಷ್ಟೇನೆ ಒಂದು ಅಥವಾ ಮೂರನ್ನ ಹಚ್ಚಬಾರ್ದು, ಅದಕ್ಕಿಂತ ಜಾಸ್ತಿ ಬತ್ತಿನ ಹಚ್ಬೋದು. ನನಗೆ ಗೊತ್ತಿರೋಂಥ ಒಂದಷ್ಟು ಟಿಪ್ಸ್ಗಳನ್ನ ನಾನು ಇದೇ ರೀತಿ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಲಾಂಗ್ ವೀಡಿಯೋನ ನೀವು ಫಾಲೋ ಮಾಡ್ಬೋದು. ಹಾಗೆ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳ್ಕೊಂಡು ನಾನು ವೀಡಿಯೋದ ಮೂಲಕ ಆನ್ಸರ್ನ ಮಾಡ್ತೀನಿ. ಇನ್ನು ಇವತ್ತು ಬೆಳಗ್ಗೆಯಿಂದ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡಿರಲಿಲ್ಲ. ಇನ್ನು ಸಂಜೆ ಪೂಜೆ ಮಾಡೋಷ್ಟರಲ್ಲೂ ಕೂಡ ಒಂದು seven thirty eight o'clock ಆಗಿಬಿಟ್ಟಿತ್ತು. ಹಾಗಾಗಿ ಕ್ವಿಕ್ಕಾಗಿ ಆಗೋ ಥರ ರೈಸು ಹಾಗೆ ಬೇಳೆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಇದರ ಕಂಪ್ಲೀಟ್ ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲ್ನ ಲಾಂಗ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಹೋಗಿ ನನ್ನ ವೀಡಿಯೋನ ಚೆಕ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.